ಎಲ್ರಿಗೂ ನಮಸ್ಕಾರ. ಡಿ ಬಾಸ್ ಅಭಿಮಾನಿಗಳು ಒಂದು ಸಾಂಗ್ ಮಾಡಿದ್ದಾರೆ. ಆ ಸಾಂಗ್ ನೇಮ್ ಬಂದ್ಬಿಟ್ಟು "ಇದ್ದರೆ ನೆಮ್ಮದಿಯಾಗಿರಬೇಕು". ಅದು ಅಂತೂ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗಿದೆ. ಎಲ್ಲರೂ ತಪ್ಪದೇ ಆಗಿ ಹೋಗಿ ನೋಡಿ, ಚೆಕ್ ಮಾಡಿ. ಸಾಂಗ್ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಸುಮಾರು 3 ನಿಮಿಷಗಳ ಸಾಂಗ್ ಇದೆ, ತುಂಬ ಅದ್ಭುತವಾಗಿದೆ. ಎಲ್ಲರೂ ತಪ್ಪದೇ ಹೋಗಿ ಕೇಳಿ. "ಇದ್ದರೆ ನೆಮ್ಮದಿ ಆಗಿರ್ಬೇಕು" ಸಾಂಗ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾನಂತೂ ಕೇಳಿದ್ದೇನೆ, ತುಂಬ ಅದ್ಭುತವಾಗಿದೆ. ಎಲ್ಲ ಡಿ ಬಾಸ್ ಅಭಿಮಾನಿಗಳು ಕೂಡ ತಪ್ಪದೇ ಹೋಗಿ ಯೂಟ್ಯೂಬಲ್ಲಿದೆ ನೋಡಿ. ಈ ಸಾಂಗ್ ಕೂಡ ತುಂಬ ಚೆನ್ನಾಗಿದೆ. ಜೈ ಡಿ ಬಾಸ್ ಅನ್ನೋ ತಪ್ಪದೇ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ಚಾನಲ್ ಸಬ್ಸ್ಕ್ರೈಬ್ ಕೂಡ ಆಗಿ. ಹಾಗೆ ಡೆವಿಲ್ ಮೂವಿಗೆ ಯಾರೆಲ್ಲ ವೇಟ್ ಮಾಡುತ್ತಿದ್ದೀರಾ, ಅವರು ತಪ್ಪದೆ ಕಮೆಂಟ್ ಮಾಡಿ ಹೇಳಿ. ದರ್ಶನ್ ಸರ್ ಮೂವಿ ಯಾರಿಗೆಲ್ಲ ಅಪ್ಡೇಟ್ ಬೇಕಾಗಿದೆ, ಅವರು ಕೂಡ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ದರ್ಶನ್ ಸರ್ ಮೂವಿ ಬಗ್ಗೆ ಅಪ್ಲೋಡ್ ಮಾಡುತ್ತೇನೆ. ಹಾಗೆ ಕನ್ನಡದ ಎಲ್ಲ ಸಿನಿಮಾಗಳ ಮಾಹಿತಿ ಈ ಚಾನಲಲ್ಲಿ ತಿಳಿಸುತ್ತೇವೆ. ಹಾಗೆ ಕನ್ನಡದ ಯಾವುದೇ ವಿಷಯವಿದ್ದರೂ ಈ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡುತ್ತೇವೆ. ಯಾರಾದರೂ ಕನ್ನಡದ ಬಗ್ಗೆ ತಿಳಿದುಕೊಳ್ಳಲು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕನ್ನಡದ ಸಿನಿಮಾ ಬಗ್ಗೆ, ಕನ್ನಡದ ನ್ಯೂಸ್ ಬಗ್ಗೆ ಈ ಚಾನಲಲ್ಲಿ ಅಪ್ಲೋಡ್ ವೀಡಿಯೋಗಳು ಮಾಡುತ್ತೇವೆ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಜೈ ಡಿ ಬಾಸ್. ಎಲ್ಲ ಕನ್ನಡಿಗರು ಒಂದಾಗಿ ಕನ್ನಡ ಸಿನಿಮಾಗಳನ್ನು ಬೆಳೆಸೋಣ. ಈಗಾಗಲೇ ಸು ಫ್ರಮ್ ಸೋ, ವಿಷ್ಣು ಮಹಾ ಅವತಾರ ಮುಂತಾದ ಕನ್ನಡ ಸಿನಿಮಾಗಳು ಚಿತ್ರಮಂದಿರಕ್ಕೆ ಬಂದಿದ್ದಾವೆ. ಎಲ್ಲರೂ ತಪ್ಪದೇ ಹೋಗಿ ಸಿನಿಮಾ ನೋಡಿ. ಸು ಫ್ರಮ್ ಸೋ ಅಂತೂ ಈಗಂತೂ ಟ್ರೆಂಡಿಂಗಲ್ಲಿದೆ. ತುಂಬ ಅದ್ಭುತವಾದ ರೆಸ್ಪಾನ್ಸ್ ಬಂದಿದೆ. ಎಲ್ಲರೂ ತಪ್ಪದೇ ಆ ಮೂವಿ ಕೂಡ ನೋಡಿ, ಕನ್ನಡಕ್ಕೆ ಸಪೋರ್ಟ್ ಮಾಡಿ. ಜೈ ಕರ್ನಾಟಕ.